Hi friends, welcome back to Sahana food talkies. ಇವತ್ತಿನ ವಿಡಿಯೋದಲ್ಲಿ ಓವೆನ್ ಇಲ್ಲದೆ, ಬೇಕಿಂಗ್ ಸೋಡಾ ಇಲ್ಲದೆ ಹಾಗೂ ಬಟರ್ ಪೇಪರ್ ಇಲ್ಲದೆ ತುಂಬಾ ಟೇಸ್ಟಿಯಾಗಿರುವಂಥ ಹಾಗೂ ತುಂಬಾ ಸ್ಪಾಂಜಿಯಾಗಿರುವಂಥ ಕೇಕ್ನ ಯಾವ ರೀತಿಯಲ್ಲಿ ಮಾಡೋದಂತ ನೋಡೋಣ. ತುಂಬಾ ಸಿಂಪಲ್ಲಾಗಿದೆ, ಇನ್ಯಾಕೆ ತಡ, ಬನ್ನಿ ಯಾವ ರೀತಿಯಲ್ಲಿ ಮಾಡೋದಂತ ನೋಡೋಣ.
ಮೊದಲನೇದಾಗಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಇದಕ್ಕೆ ಒಂದು ಮೊಟ್ಟೆನ ನಾನು ಒಡೆದು ಹಾಕೋತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಬರ್ಬೇಕಾಗುತ್ತೆ ಒಂದು ಎರಡರಿಂದ ಮೂರು ಸೆಕೆಂಡಷ್ಟು ಗಿರ್ರ ಅನಿಸಿದ್ರೆ ಆಯಿತು. ನಂತರ ಇದಕ್ಕೆ ಒಂದು ಸಣ್ಣ ಕಪ್ಪಷ್ಟು ಎಣ್ಣೆ, ನೀವು ಮನೆಯಲ್ಲೇ ಅಡುಗೆಗೆ ಬಳಸುವಂಥ ಎಣ್ಣೆನೇ ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಒಂದು ಕಪ್ಪಷ್ಟು ಹಾಲನ್ನು ಸೇರಿಸ್ಕೊಂಡು ಇದು ಕಪ್ಪಷ್ಟು ಸಕ್ಕರೆನ ನಾನು ಸೇರಿಸ್ಕೋಬೇಕು. ಆ ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ ನಂತರ ನಾವು ಎಣ್ಣೆ, ಹಾಲು, ಸಕ್ಕರೆ ತೊಗೊಂಡಿದ್ವಲ್ಲ, ಆ ಕಪ್ಪಿನ ಎರಡರಷ್ಟು ನಾನು ಹಿಟ್ಟನ್ನು ಸೇರಿಸ್ಕೊಂಡು ಇದಕ್ಕೆ ಅಡುಗೆ ಸೋಡಾನ ಹಾಕಿ ಇದನ್ನ ಚೆನ್ನಾಗಿ ಬೀಟರ್ ಸಹಾಯದಿಂದ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಕನ್ಸಿಸ್ಟೆನ್ಸಿನಲ್ಲಿದ್ದರೆ ಕೇಕಿಗೆ ಸರೋಗುತ್ತೆ, ತುಂಬ ತೆಳುವಾಗಬಾರ್ದು. ಈಗ ನಾನು ಒಂದು ಕುಕ್ಕರ್ನ ತೊಗೊಂಡು ಆ ಕುಕ್ಕರ್ಗೆ ಎಣ್ಣೆ ಅಥವಾ ತುಪ್ಪನ ಹಾಕ್ಕೋಬೋದು. ನಾನು ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಈ ರೀತಿ ಕೋಟಿಂಗ್ ಮಾಡ್ಕೋಬೇಕಾಗುತ್ತೆ. ಕೋಟಿಂಗ್ ಮಾಡ್ಕೊಂಡು ಮಿಕ್ಕಿರುವಂಥ ಹಿಟ್ಟನ್ನು ನಾನೊಂದು ಬಟ್ಲಿಗೆ ತೆಗೆದಿಟ್ಕೋತಾ ಇದ್ದೀನಿ. ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಯೂಸ್ ಮಾಡ್ಬೋದು. ಬಟರ್ ಪೇಪರ್ ಇಲ್ದಿರೋ ಕಾರಣ ನಾನು ಈ ರೀತಿಯಲ್ಲಿ ಮಾಡಿದ್ದೀನಿ. ಈಗ ರೆಡಿಯಾಗಿರುವಂಥ ಕುಕ್ಕರ್ಗೆ ನಾವೀಗಾಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕೇಕ್ ಬ್ಯಾಟರ್ನ ನಾನು ಸೇರಿಸ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ತೆಳುವಾದರೆ ಕೇಕನ್ನು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ಕನ್ಸಿಸ್ಟೆನ್ಸಿನಲ್ಲಿ ಇದ್ರೇ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಇದಕ್ಕೆ ಗಾರ್ನಿಷಿಗಾಗಿ ಗೋಡಂಬಿ ಹಾಗೂ ದ್ರಾಕ್ಷಿನ ನಾನು ಸೇರಿಸ್ಕೋತಾ ಇದ್ದೀನಿ. ಇದ್ರ ಬದಲು ಟೂಟಿ ಫ್ರೂಟಿ ಅಥವಾ ಚಾಕ್ಲೇಟ್ಸು, ಚಾಕೋಸ್ನ ಕೂಡ ಸೇರಿಸ್ಕೋಬೋದು. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ನ್ಯಾಚುರಲ್ಲಾಗಿ ಮಾಡಿಕೊಂಡು ಈ ರೀತಿ ತಿನ್ನೋದ್ರಿಂದ ನಮಗೂ ನಾವು ಮಾಡಿದ್ವಿ ಅನ್ನೋ ಖುಷಿ ಇರುತ್ತೆ. ಈಗ ರೆಡಿ ಆಯಿತು. ಇದನ್ನು ಕುಕ್ಕರ್ ಲಿಡ್ನ ಮುಚ್ಚಿ ಇದಕ್ಕೆ ವಿಸಲ್ ಏನೂ ಹಾಕೋದು ಬೇಡ. ಹಾಗೇ ಇದನ್ನ ಕಡಿಮೆ ಅಂದ್ರೂ ಒಂದು ಇಪ್ಪತ್ತು ನಿಮಿಷ ಲೋ ಫ್ಲೇಮಲ್ಲೇ ನಾನು ಈಗಾಗಲೇ ಗ್ಯಾಸ್ ಸ್ಟವ್ ಮೇಲೆ ಒಂದು ಹಂಚನ್ನ ಒಂದು ಐದು ನಿಮಿಷ ಬಿಸಿ ಆಗೋಕೆ ಇಟ್ಟಿದ್ದೆ. ಅದ್ರ ಮೇಲೆ ಇದನ್ನ ಡಬಲ್ ಕುಕ್ಕಿಂಗಲ್ಲಿ ಇಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಒಂದು ಇಪ್ಪತ್ತು ನಿಮಿಷದ ನಂತರ ನಾನು ಈ ರೀತಿ ಚಾಕ್ನ ಸಹಾಯದಿಂದ ಚುಚ್ಚಿಬಿಟ್ಟು ನೋಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಲ್ಲಿ ಚಾಕಿಗೆ ಹತ್ತಾ ಇಲ್ಲ. ಹಾಗಾದರೆ ಕೇಕು ರೆಡಿಯಾಗಿದೆ ಅಂತ ಅರ್ಥ. ಈಗ ಇದನ್ನು ಸುತ್ತಲೂ ಬಿಡಿಸ್ಕೊಂಡು ಇದನ್ನು ನಾನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ತುಂಬಾ ಈಸಿಯಾಗಿ ಬರುತ್ತೆ.
ನೋಡ್ತಾ ಇದ್ದೀರಲ್ವ, ಎಲ್ಲೂ ಹತ್ಕೊಂಡಿಲ್ಲ. ಇದಕ್ಕೆ ಬಟರ್ ಪೇಪರ್ ಯೂಸ್ ಮಾಡ್ದೇ ತುಂಬ ಚೆನ್ನಾಗಿ ಕೇಕು ಯಾವ ರೀತಿನಲ್ಲಿ ಬಂತು ಅಂತ. ಇದನ್ನು ನಾನು ಕಟ್ ಮಾಡಿಬಿಟ್ಟು ಕೂಡ ತೋರಿಸ್ತೀನಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತಲೂ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಟ್ ಆಗ್ತಿದೆ ಅಂತಲೂ. ಸೇಮ್ ಬೇಕ್ರಿಯಲ್ಲಿ ಸಿಗೋ ಥರನೇ ಇರುತ್ತೆ.
ನೋಡಿದ್ರಲ್ವ ಎಷ್ಟೊಂದು ಸಿಂಪಲ್ಲಾಗಿ ಕೇಕ್ನ ಮಾಡೋದಂತನೂ. ಇದೇ ರೀತಿಯಲ್ಲಿ ನೀವು ಮನೆಯಲ್ಲಿ ಕೇಕ್ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ simple ರೆಸಿಪಿಗಾಗಿ sahana food talkie ಚಾನಲ್ನ subscribe ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇನ್ನೊಂದು simple recipe ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.